ಬಂಗಾರದ ಗೊಂಬೆ ನನ್ನ ಹಾಡು ಕೇಳಮ್ಮ, ಭೂಮಿಗೆ ಸೂಜಿ ಮತ್ತು ಹಳ್ಳಿ ಹಾಡಮ್ಮ, ತಂದಾನನ ನನ. ಈಗ ಮತ್ತು ನಮ್ಮ ಅತ್ತೆ ಬಂದ್ಲಂದ್ರೆ ಹಾಡು ಹೇಳಕ್ಕೆ ನನಗೆ ಟೈಮ ಸಿಗಲ್ಲ. ಅದಕ್ಕೆ ಆಕೆ ಬರೋದ್ರಾಗ ಏಟು ಬೇಕು ಆಟ್ ಹಾಡಿ ವಾರೆ ಮಾಡಿದ್ರಾತು. ಹೌದಲ್ಲ? ಆಕಿಲಿಂದ ನನಗೇನು ಆಗ್ಬೇಕಾಗೈತಿ? ಆಗ ಹೋಗು ಹಚ್ಕೊಂಡು ಹಡ್ರು. ಏ ಬಿನ್ನಾಣ್ಗಿತ್ತಿ ಗೀತಿ, ಏನು ಮಾಡಾಕತ್ತಿ? ಏ ಪಿಸಿರಿ ಒಳಗೆ ಗೊನ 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 ಅಂತಿ, ಹೊರಗೆ ಬರೀ ಹಾಡು ಹೇಳೋದ ಕೇಳ್ತೈತಲ್ಲ ನಿನ್ನ ಮುಂಡ ಮುಚ್ಚಲಿ. ಯವ್ವ ಯವ್ವ ಬಂದ್ಲ ಯವ್ವ ನಮ್ಮ ಅತ್ತಿ. ನಮ್ಮ ಅತ್ತಿ ಬಂದ್ಲು ಅಂದ್ರೆ ಎದೆ ಗಡ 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 ನಡುಗ್ತತ್ ನೋಡ್ರಿ ನನಗೆ. ಬರೋದ ಹಂಗೆ ರೀ ಆಕಿ ಒಂಥರ ಆನೆ ಇದ್ದಂಗೆ. ಆನೆ ಹಂಗೆ ಹೆಜ್ಜೆ ಇಟ್ಕೊಂತ ಬಂದ್ಲು ಅಂದ್ರೆ ಮನೆ ಗಡ್ಡ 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 ನಡುಗ್ತೈತಿ ಹಂಗೆ. ಅಕ್ಕಿ ಕೂಟಾಗಿ ಸಾಕು ನಾ ಅಂಥೇಳಿ ನಡ್ತತ್ರಿ. ಮತ್ತು ಯಾವಕ್ಯಾರ ಆದ್ರೆ 3 ದಿನಕ್ಕೆ ಮನೆ ಬಿಟ್ಟು ಓಡಿ ಹೋಗಿ ಬಿಡ್ತಿದ್ಲು. ಏ ಪಿಸಿರಿ, ಊರು ಪಿಸಿರಿ, ಹೊರಗೆ ನೋಡ್ಕ್ಯಂತ ಏನು ನಿಂತಿದಿ? ಮುಚ್ಕೊಂಡು ಬಡ ಬಡ ಹೊರೆ ಮಾಡಬಾರ್ದ? ಬಾಗ್ಲ ಕಸ ಹೊಡೆದು ನೀರು ಹಾಕಿದೆ ಇಲ್ಲ? ನಿನಗೇನು ಬುದ್ಧಿ ಐತಿ ಏನು ತಾನ? ತೆಲ್ಯಾಗ ಓಟು ಕುದುರೆ ಲದ್ದಿನ ತುಂಬ್ಕೆಂಡಿ ನೋಡು ಪಿಸಿರಿ ತಂದು ಕಾಸ್ಲೆ. ಅಲ್ಲ, ಬುದ್ಧಿ ಏನು ಎಲ್ಲಿಟ್ಟಿ ನೀನು? ಮುಕ್ಳಾಗಿಟ್ಟಿ ಏನು ಬುದ್ಧಿನ? ಹಾಂ, ತುತ್ತು ಕೊಟ್ರೆ ಕಿವಿಗೆ ಒಯ್ಯಂಗಿಲ್ಲ, ಬಾಯಿಗೆ ಒಯ್ತಿದಿ. ಹಳೆ ಪಿಸಿರಿ ತಂದು. ಏ ಗೀತಿ, ಇತ್ತ ನೋಡ ನಿನ ನಿನ ಮುಂಡ ಮುಚ್ಚಲಿ ನಿನಗೆ. ಏನ ಅತ್ತೆವ್ವ, ಎಲ್ಲ ಕೆಲಸ ಮಾಡೇನಿ, ಮಾಡಿದ್ರು ಬಾಯಿ ಬಂದಂಗೆ ಬೈತಿಯಲ್ಲ, ನಿನಗೇನಾಗೈತೆ ನಿನಗೆ? ಹೋಗ ಹೋಗು. ಮಂದಿ ಅತ್ತಿಗಳು ಹಿಂಗೆ ಮಾಡಿದ್ರೆ ಹೋದಾರ ಮಂದಿ ಮನೆ ಸೊಸ್ತೇರು. ಏಟು ಮಾಡಿದ್ರು ಮಾಡಿಲ್ಲ ಅಂತೀಯಲ್ಲ ನಿನ ನಿನ. ನಿನಗೆ ಏಟು ಮಾಡಿದ್ರ ಮಾಡ್ಯಾಳ ಅಂತೀರಿ. ಸೊಸೆ ಹಂಗೆ ಮಾಡಿದ್ಲು ಹಿಂಗೆ ಮಾಡಿದ್ಲು ಅಂಥೇಳಿ ಈಟು ಮಾಡಿದ್ರೆ ಇಷ್ಟು ಉದ್ದ ಮಾಡಿ ಬೇರೆ ಅತ್ತೆಯರು ಹೇಳ್ತಾರೆ. ನೀನು ಅದೀವ ಏಟು ಮಾಡಿದ್ರು ಮಾಡಿಲ್ಲ ಅಂತೀರಿ. ಆಗ ನೀನು ಹೋಗು.
ಏ ನಿಮ್ಮ ಭಾಷೆಯಲ್ಲಿ ನಿಮಗೆ ಏನಾಗೈತೆ? ನಿಮ್ಮ ನಿಮ್ಮ ಹೊರಗೆ ರೋಡ್ನ್ಯಾಗ ಮಂದಿ ಬಂದು ನಿಂತ್ಕೊಂಡು ನೋಡಾಕತ್ತಾರಲ್ಲಿ, ಮುಕ್ಳಿ ಬಡ್ಕೊಂಡು ಜಗಳ ಮಾಡಾಕತ್ತೀರಲ್ಲ ನಿಮ್ಮ ನಿಮ್ಮ ಏನಾಗೈತೆ ನಿಮಗೆ? ನಿಮ್ಮ ಬಾಯಿ ಸೇರ್ಲಿ ನಿಮಗೆ. ಬಾಯಿ ಮುಚ್ಕೊಂಡು ಹೊರೆ ಮಾಡ್ತೀರ ಏನಂತೀರಿ ನಿಮಗೆ? ಮುಂಜಾನೆ ಎದ್ದು ಎಲ್ಲಾರು ಮಂದಿ ಏನು ಮಾಡಾಕತ್ತಾರ, ನೀವು ಜಗಳ ಮಾಡಾಕತ್ತೀರಿ. ತೊಗೊಂಡು ಹೊಡೆಯರಿಲ್ಲ ನಿಮ್ಮನ್ನ ಓಡಿಸ್ಯಾಡಿ ಓಣ್ಯಾಗ ಅದಕ್ಕೆ ನಡ್ಸ್ಯಾರ ನೀವು ಆಟನ.
ನನಗೇನು ಹೇಳ್ತೀಯ ಮುದುವಾಡಿ, ಹಳೆ ಮುದುವಾಡಿ, ನಿನ್ನ ಸೊಸೆಗೆ ಹೇಳು ಹೊರೆ ಮಾಡಂತ ಹೇಳಿ. ಬಂದಿಲ್ಲ ಒಳಗೆ ಹಾಡು ಹೇಳ್ಕ್ಯಂತ ನಿಂತಾಳ ಊರು ಬಿದ್ರ ಬಿಲ್ಲಿ ತಂದು ಕಾಸ್ಲಿ ಈಕಿನ. ಈಕಿಗೆ ಮುಕುಳಿ ಮ್ಯಾಗ ಮೂರು ಬರಿ ಕೊಡ ಮಟ ಹಂಗೆ ಈಕೆ ಏನು ಬಗ್ತಾಳಂತ ಮಾಡಿಯೇ? ನಮ್ಮನ್ನ ಬಗ್ಗಿಸಿ ಬೋವನ್ನ ಹಾಕಿಸ್ತಾಳೆ ಈಕಿ ಊರು ಪಿಸಿರಿ. ಆಕಿಗೆ ಹೇಳ, ನನಗೇನು ಹೇಳ್ತೀರಿ ಮುದುಕ?
ಆಕೆ ಆದ್ರ ಆಟ, ನೀ ಆದ್ರ ಏಟ, ಮುಚ್ಕೊಂಡು ಹೊರೆ ಮಾಡ್ರಿ. ನಿಮ್ಮ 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 ಭಾಷೆಯಲ್ಲಿ ನಿಮಗೆ ನಿಮಗೇನಾಗೈತೆ? ಹೊರಗೆ ಕಟ್ಟಿ ಮ್ಯಾಗ ಕುಂತಾನ ಒಂದು ಆಟೆ ಚಾ ಕೊಡ್ತಾರ, ನಂದು ಚಾನ ಇಲ್ಲ, ನಿಮ್ಮ ಹೊಲಸು ಮೊಸಡಿನೂ ಇಲ್ಲ.
ಮಾವ, ನಾ ಚಾ ಮಾಡ್ಕೊಂಬರ್ತಾನೆ ನಡಿ. ನೀನು ಮುದುಕಿ ಮುಂದೆ ಏನು ಹೇಳ್ತಿದ್ದೆ? ಅದಕ್ಕೆ ಏಟು ಹೇಳಿದ್ರು ಕ್ವಾಣನ ಮುಂದೆ ಕಿನ್ನೂರಿ ಬಾರಿಸ್ದಂಗೆ. ಕ್ವಾಣ ಏಟು ಹೇಳಿದ್ರು ಕೊಂಬ್ಯಾದ ಕೊಳಲ್ಯಾದ ಅಂದಿತ್ತಂತ, ಹಂಗದಾಳಕ್ಕಿ. ನಡಿ ನಡಿ, ನಾ ಮಾಡ್ಕೊಂಬರ್ತೇನೆ. ಎಲ್ಲರಿಗೆ ನಮಸ್ಕಾರ ರೀ. ಇವತ್ತಿಂದ ನಾವು ವಿಡಿಯೋ ಮಾಡಿ ಹಾಕ್ತೇವೆ, ಯಾರು ಬೇಜಾರಾಗಬ್ಯಾಡ್ರಿ, ನಮಗೂ ಸಪೋರ್ಟ್ ಮಾಡಿರಿ. ನಮ್ಮ ವಿಡಿಯೋ ನೋಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ದಯವಿಟ್ಟು ಎಲ್ಲರೂ ನಮ್ಮ ವಿಡಿಯೋ ನೋಡಿರಿ.